Friends, welcome back to our YouTube channel Pooja's D vlogs. Friends, ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಅಮ್ಮನ ಮನೆಗೆ ಹೋಗ್ತಾಯಿದ್ದೀನಿ. ಪ್ರೀತಿನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಕರ್ಕೊಂಡು ಬಂದ್ವಿ ಅಲ್ವಾ. ಮಗುಗೆ ಸ್ನಾನ ಮಾಡ್ತಿರಲಿಲ್ಲ, ಪಾಪು ICUನಲ್ಲಿತ್ತು. ಆಮೇಲೆ ಜಾಂಡೀಸ್ ಅಂತ ಹೇಳಿ ಪಾಪುಗೆ ಸ್ನಾನನೇ ಮಾಡಿಸಿರಲಿಲ್ಲ. ಒನ್ ಟೈಮ್ ಬರೋ ದಿನ ಮಾತ್ರ ಸ್ನಾನ ಮಾಡಿಸಿದ್ರು ಪಾಪುಗೆ ಹಾಸ್ಪಿಟಲಲ್ಲಿ. ಹಂಗಾಗಿ ಮನೆ ಕರ್ಕೊಂಡು ಬಂದಂಗೆ ಮೊನ್ನೆ ಕರ್ಕೊಂಡು ಬಂದಿರೋದು, ಸ್ನಾನ ಮಾಡಿಸಿರ್ಲಿಲ್ಲ. ಹಂಗಾಗಿ ಅವ್ಳ ಪಾಪುಗೆ ಮೊದಲನೇ ದಿನದ ಸ್ನಾನ ಮನೇಲಿ. ಇವತ್ತಿನ ವ್ಲಾಗ್ ಪೂರ್ತಿ newborn baby care vlog ಆಗಿರುತ್ತೆ. ಹಾಗಾಗಿ ನಮ್ಮ ಮನೇಲಿ ಹುಟ್ಟಿದಂಥ ಮಗುಗೆ ಮೊದಲನೇ ದಿನ ಹೇಗೆ ಸ್ನಾನ ಮಾಡಿಸ್ತಾರೆ, ಏನೆಲ್ಲ ಹಚ್ತಾರೆ, ಯಾಕೆ ಹಚ್ತಾರೆ, ಮಗುವಿನ ಆರೈಕೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಸಣ್ಣ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇವಾಗ ಸ್ನಾನ ಮಾಡ್ಸೋಕೆ ಹೋಗ್ತಾಯಿದ್ದೀನಿ. ನಾನು ನೀರು ಉಯ್ಯಕ್ಕೆ ಹೋಗ್ತಿದ್ದೀನಿ, ಅಮ್ಮ ಸ್ನಾನ ಮಾಡಿಸ್ತಾರೆ. ಹಾಗಾಗಿ ಮೊದಲನೇ ದಿನ baby care ಹೇಗಿರುತ್ತೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಈಗ ಅಮ್ಮನ ಮನೆಗೆ ಹೋಗೋಣ, ಅಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತಿಂಡಿಗೆ ಇವತ್ತು ನೆನ್ನೆದೇ ಚಿಕನ್ನು ಫಿಶ್ ಎಲ್ಲ ಇತ್ತು, ಅದಕ್ಕೆ ಚಪಾತಿ ಮಾಡಿದ್ದೆ. ದೇವರಾಜಿಗೆ ಮುದ್ದೆ ಮಾಡಿಕೊಟ್ಟೆ, ಅವ್ರು ಊರಿಗೆ ಹೋದರು. ಇವತ್ತು ರಜಾ ಇರೋ ಕಾರಣ ಸರಿ ಬನ್ನಿ ಅಮ್ಮನ ಮನೆಗೆ ಹೋಗೋಣ, ಲೇಟ್ ಆಗಿಬಿಟ್ಟಿದೆ. ಪಾಪ ಎಲ್ಲ ನಾನು ಕಟಿಂಗ್ ಮಾಡೋಕ್ಕೆ ತೊಗೊಬಂದೆ ಹಂಗೇನೆ.
ಯಾಕೆ ಬ್ಯಾಗು?
ಬ್ಲೌಸು ಕಟಿಂಗ್ ಆದಂಗೆ ಆಗುತ್ತೆ. ಚಿಟ್ಟಿಗೂ ಸ್ನಾನ ಮಾಡಿಸ್ಬಿಡಮ್ಮ, ಅವಳಿಗೂ ಬಟ್ಟೆ ತಂದಿದ್ದೀನಿ.
ನಿಮಿಷ.
ಬಾಣ ಅಂತಿರೋ ಮಗು ಚಿಟ್ಟ.
ಫಸ್ಟೇ ಸ್ನಾನ, ಮಗುಗೆ ಕೆಂಬಾರ ಆಗಬಾರ್ದು ಅಂತ ಮೊಟ್ಟೆ ಎಲ್ಲ ಸವರಿ, ಒಂದು ಹಳದಿ ಅಲ್ದನೆ ವೈಟ್ ಮಾತ್ರ.
ಹ್ಞೂ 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 ಮೊಟ್ಟೆ ಅಂದರೆ ಹಳದಿದೆಲ್ಲ ಮಿಕ್ಸ. ಹಾಂ, ಕೆಂಬಾರ ಅಂದ್ರೇನು?
ಕೆಂಬಾರ ಅಂದರೆ ಅದೊಂದು ಕೆಂಪು ಕೆಂಪು ಆಗುತ್ತೆ ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಗೆ.
ಹಾಂ
ಅದಕ್ಕೆ ಅದೆಲ್ಲ ಹಾಕಬಾರ್ದು ಅಂತ ಮೊಟ್ಟೆ ಸವರಿ ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿಸ್ತೀವಿ.
ಹ್ಞೂ ಎಷ್ಟು ದಿನ ಹಚ್ಬೇಕು ಮೊಟ್ಟೆ?
ಒಂದು ವಾರ ಹಚ್ಚಿದ್ರೆ ಶೈನಿಂಗ್ ಬರ್ತಾವೆ ಮಕ್ಕಳು, ಚೆನ್ನಾಗಿರುತ್ತೆ.
ಹಾಂ ಹ್ಞೂ ಹ್ಞೂ ಒಂದು ವಾರ ಒಟ್ಟಿನಲ್ಲಿ ಮೊಟ್ಟೆ ಸ್ನಾನ ಮಾಡಿಸ್ತೀರ?
ಒಂದು 2-3 ದಿನ ಹಚ್ತೀವಿ,
ಹ್ಞೂ ಇದು 2 ದಿನಕ್ಕೊಂದ್ಸಲಿನಾ ಅಥವಾ ಹೆಂಗೆ?
2 ದಿನಕ್ಕೊಂದ್ಸರಿ.
ಹ್ಞೂ ಒಟ್ನಲ್ಲಿ ಕರ್ಕೊಬಂದಾಗಿಂದ ಪಾಪಕ್ಕೆ ಮೊದಲನೇ ಸ್ನಾನ ಇವತ್ತು ಮನೇಲಿ
ಮೊದಲನೇ ಸ್ನಾನ, ಮೊದಲನೇ ಸ್ನಾನ.
ಇಸ್ಕೊಂಡ್ರಿ ಅಲ್ವಾ? ಏನಕ್ಕೆ ಶೇರ್ ಮಾಡಿದೆ ಅಂದರೆ ಒಂದೊಂದು ಮನೇಲಿ ಒಂದೊಂದು ರೀತಿಯಾಗಿ ಮಗುವಿನ ಆರೈಕೆ ಮಾಡ್ತಾರೆ. ಹಾಗಾಗಿ ನಮ್ಮ ಮನೇಲಿ ಯಾವ ಥರ ಮಗುವಿನ ಆರೈಕೆ ನಡೆಯುತ್ತೆ ಮೊದಲನೇ ದಿನದಿಂದ ಅಂತ ತೋರಿಸೋಣ ಅಂತ ಸಿಂಪಲ್ ವೀಡಿಯೋ ಇದು. ಸಿಂಪಲ್ ವೀಡಿಯೋ ಆದ್ರೂ ಯೂಸ್ಫುಲ್ ವೀಡಿಯೋ ಅಲ್ವಾ? ಮಕ್ಳಿಗೆ ಏನಕ್ಕೆ ಕೆಂಬಾರ ಅಂತಂದರೆ ಕೆಂಪು ಕೆಂಪು ಗುಳ್ಗುಳು ಗುಳ್ಗುಳೆ ಥರ ಆಗಿರುತ್ತೆ ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಗೆ. ಅದಕ್ಕೆ ಹಿಂದಿನಿಂದ ಬಂದಿರೋದಂತೆ ಮೊಟ್ಟೆ ಹಚ್ಚಿ ಸ್ನಾನ ಮಾಡ್ತಾರೆ ಒಂದು 2-3 ಟೈಮ್ ಅದು ಹೋಗುತ್ತೆ ಅಂತ. ನಮ್ಮ ಮಕ್ಳಿಗೂ ಸಹ ಮೊಟ್ಟೆ ಹಚ್ಚಿ ಸ್ನಾನ ಮಾಡಿಸಿದಾರಮ್ಮ. ಅದು ಏನಕ್ಕೆ ಅಂತ ಅವ್ರ ಬಾಯಲ್ಲೇ ಕೇಳಿಸೋಣ ಅಂತ ಮಾತಾಡ್ಸಿಸ್ದೆ. ಸರಿ ಬನ್ನಿ ಈಗ ಮಗುಗೆ ಅವಳು ಫೀಡ್ ಮಾಡಿಸ್ತಿದ್ದಾಳೆ. ಮಾಡಿಸ್ಬಿಟ್ಟು ಕೊಟ್ಮೇಲೆ ಮಗುಗೆ ಮೊಟ್ಟೆ ಎಲ್ಲ ಹಚ್ಚಿ ಸ್ವಲ್ಪ ಹೊತ್ತು ಆರಾಕ್ಬಿಟ್ಟು ಆಮೇಲೆ ಅಂದರೆ ಸ್ವಲ್ಪ ಉಗುರು ಬೆಚ್ಚು ಅಂತನೂ ಅಲ್ಲ, ಸ್ವಲ್ಪ ತುಂಬ ಸುಡೋದು ಅಲ್ಲ, ಮೀಡಿಯಮಲ್ಲಿ ಮಗುಗೆ ನೀರು ಉಯ್ಬೇಕಂತೆ. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆದಷ್ಟು ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಾಗೆ ಪ್ರೀತಿಗೆ ಏನು ತಿಂಡಿ ಕೊಟ್ಟಮ್ಮ ಇವತ್ತು? ದೋಸೆ ಮಾಡಿತ್ತಂತೆ. ದೋಸೆಗೆ ಚಟ್ನಿ.
ಫ್ರೆಂಡ್ಸ್, ಹಾಗೆ ಇದ್ರ ಜೊತೆಗೆ ಇನ್ನೊಂದು ಮಾಹಿತಿ ಹೇಳೋಣ ಅಂದ್ಕೊಂಡೆ. ಪ್ರೀತಿಗೆ ಸಿಸೇರಿಯನ್ ಆಗಿರೋದಲ್ವ, ಹಾಗಾಗಿ ಡಾಕ್ಟ್ರು ಅವಳಿಗೆ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ನಮ್ಗೆ ಹೇಳಿ ಕಳಿಸಿದ್ದಾರೆ. ಅವಳಿಗೆ ಆಲ್ಮೋಸ್ಟ್ ಎಲ್ಲ ಕೊಡ್ಬೋದಂತೆ. ಮಗುಗೆ ಹಾಲು ಉತ್ಪತ್ತಿ ಆಗಲ್ಲ, ನೀವು ಹಿಂದಿನ ಕಾಲದವ್ರ ಥರ ಕಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಪೈಲ್ಸ್ ಥರನೂ ಆಗ್ಬೋದು, ಹೀಟ್ ಆದಂಗಾಗಿ, ಜೊತೆಗೆ ಮಗುಗೆ ಹಾಲು ಕಮ್ಮಿ ಆಗಿಬಿಡ್ಬೋದು. ಹಾಗಾಗಿ ತರಕಾರಿ, ಸೊಪ್ಪುಗಳು, ಹಣ್ಣುಗಳು ಎಲ್ಲ ಕೊಡಿ ಅಂತ ಹೇಳಿದ್ದಾರೆ. ಅದರಲ್ಲಾಗಿ ಬೆಂಡೆಕಾಯಿ ಒಂದು ತಿಂಗಳು ಕೊಡೋಂಗಿಲ್ಲ, ಮೆಣಸಿನ್ಕಾಯಿ, ಬದನೆಕಾಯಿ, ಆಲೂಗೆಡ್ಡೆ, ಆಮೇಲೆ ಇನ್ನೇನಮ್ಮ ಅವರೆಕಾಳು ಮತ್ತು ಬಟಾಣಿ, ಆಮೇಲೆ ನಾನ್ ವೆಜ್ಜಲ್ಲಿ ಮಟನು ಚಿಕನ್ ಏನೂ ಕೊಡೋಂಗಿಲ್ಲ ಒಂದು ತಿಂಗಳವರೆಗೂ. ಮೊಟ್ಟೆ ಮಾತ್ರ ಬಿಳಿ ಭಾಗ ತಿನ್ನಿ ಅಂತ ಹೇಳಿದ್ದಾರೆ. ಇದಿಷ್ಟು ಅವಳಿಗೆ ಫುಡ್ನ ಈ ಥರ ಕೊಡಬೇಕು ಅಂತ ಹೇಳಿ ಕಳಿಸಿದ್ದಾರೆ ಹಾಸ್ಪಿಟಲಲ್ಲಿ. ಅದೇ ಥರ ಮಾಡ್ತಾಯಿದ್ದೀವಿ ಕೂಡ ನಾವು. ಹಣ್ಣಿನ ಜ್ಯೂಸೆಲ್ಲ ಕೊಟ್ಟಿದ್ರು ಹಾಸ್ಪಿಟಲಲ್ಲಿ ಅವರೇನೆ, ಹಂಗಾರೆ ನಾವು ಜ್ಯೂಸೆಲ್ಲ ಕೊಡಲ್ಲ, ಡೈರೆಕ್ಟ್ ಹಣ್ಣು ಆಪಲ್ ಇಂಥವೆಲ್ಲ ತಿನ್ನಲಿ ಅಂತ ಒಂದೊಂದು ಪೀಸ್ ಹೇಳಿದ್ದೀವಿ. ಇದು ಬಾಣಂತಿಗೆ ಊಟ ಏನು ಕೊಡಬೇಕು ಅಂತ ಹೇಳಿದ್ದಾರೆ ಒಂದು ತಿಂಗಳವರೆಗೂ, ಅದನ್ನು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಒಂದೊಂದು ಹಾಸ್ಪಿಟಲಲ್ಲಿ ಒಂದೊಂದು ರೀತಿ ಹೇಳ್ತಾರೆ ಅಂತ ಅಂದ್ಕೊಂಡು ಗೊತ್ತಿಲ್ಲ ನನಗೆ, ಸಿಸೇರಿಯನ್ ಆಗಿಲ್ಲಲ್ಲ ನನಗೆ, ಹಂಗಾಗಿ ಅದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ. ಇವಳ ಕಡೆಯಿಂದ ಏನೇನು ತಿನ್ನಬೇಕು ತಿನ್ನಬಾರ್ದು ಅಂತೆಲ್ಲ ಗೊತ್ತಾಯಿತು. ಹಾಗೆ ನನಗೆ ನಾರ್ಮಲ್ ಆಗಿರೋದ್ರಿಂದ ನಾನ್ ವೆಜ್ ಎರಡೇ ದಿನಕ್ಕೆ ಕೊಟ್ಟರು ಅಮ್ಮವ್ರ ಮನೇಲಿ, ಹಂಗಾಗಿ ನನಗೆ ಇದೊಂದು ಹೊಸ್ದು ಅಂತಲೇ ಹೇಳ್ಬೋದು. ಸರಿ, ಯಾರೋ ಬಂದರು ನೋಡೋಣ ತಡೀರಿ. ಯಾರು ಸೌಂಡ್ ಕೇಳಿಸ್ತೀನಿ, ನನ್ನ ಮ್ಯೂಸಿಕ್ ಕೇಳ್ತಿದಂಗೆ ಸೈಲೆಂಟ್ ಆಗ್ತಿರೋದಾ? ಈಗಿನ ಮಕ್ಕಳು ಎಷ್ಟು ಬುದ್ಧಿವಂತರಿದ್ದಾರೆ ಅಂತ. ಮಗು ಮುಖನ ಅಡ್ಡ ಇಡ್ತಾ ಇದ್ದೀನಿ ನೋಡಿ, ಎಷ್ಟು ಅಳ್ತಿದ್ದವನು. ಆಫ್ ಮಾಡಿದ್ದೀವಿ ಮ್ಯೂಸಿಕ್ನ. ಮ್ಯೂಸಿಕ್ ಆಫ್ ಆಯ್ತಿದ್ದಂಗೆ ಅಳಕ್ಕೆ ಶುರು ಮಾಡ್ತಾ ಇದ್ದಾನೆ ನೋಡು.
ಅಲ್ವಾ?
ಮಿಕ್ಕಿದ ಮೊಟ್ಟೆ ಚಿಟ್ಟೆಗೆ. ಇದಿನ್ನು ಕಾಯ್ ಅಂತೈತೆ.
ಎದ್ದು ನಿಂತ್ಕೋ.
ಎದ್ ನಿಂತ್ಕಳೆ ಅಮ್ಮ. ಸೋಪ್ ಹಾಕಡ್ಸ, ನಮಗೆ ಮೊಟ್ಟೆ ವಾಸನೆ ಹೊಡಿತಾವ ಕಣಮ್ಮ, ತಲೆಗಚ್ಬೇಡಿ.
ಶಾಂಪ್ ಹಾಕ್ತೀನಿ ಸುಮ್ಮನೆ.
ಫುಲ್ ಶೈನಿಂಗ್ ಬಂದ್ಬಿಡ್ತಾಳೆ ಚಿಟ್ಟೆ.
ಬಾರೇ ಗಾಯ ವಾಸಿ ಆಗ್ಲಿ ಅಂತ.
ಪಾಪು ಜೊತೆಗೆ ಚಿಟ್ಟೆಗೂ ಆರೈಕೆ ನಡೀತಾ ಇದೆ 2 ವರ್ಷದ ಕತ್ತೆ ಆದಮೇಲೆ ಅಲ್ವೇನೇ? ನೀನು 3 ವರ್ಷ ಆಗಕ್ಕೆ ಪತ್ತೈತೀನಿ ನೀನು, ನಾನು 4 ತಿಂಗಳು ಕಳೆದ್ರೆ. ಪಾಪುಗೆ ಸೀಗೆಕಾಯಿ ಕಡಲೆ ಹಿಟ್ಟಲ್ಲಿ ಸ್ನಾನ ಮತ್ತು ಬೇಬಿ ಸೋಪನ್ನು ಬಳಸ್ತಾರೆ. ಮಿಕ್ಸ್ ಮಾಡ್ತಾಯಿದ್ದೀನಿ ಅದಕ್ಕೆ. ಸಾಕು. ಸ್ನಾನ ಮಾಡಿಸಿ ಸಿಗ್ತೀನಿ. ಡಾಕ್ಟ್ರು ಸಜೆಸ್ಟ್ ಮಾಡಿರೋದು ಡರ್ಮಾಡ್ಯೂ ಬೇಬಿ ಸೋಪ್ನ, ಹಾಗಾಗಿ ಅವಳು ಅದನ್ನೇ ಬಳಸ್ತಿದ್ದಾಳೆ. ಫಸ್ಟ್ ಟೈಮ್ ಹಚ್ತಾ ಇದ್ದೀವಿ ಸೋಪು ಕೂಡ. ಅವಳಿಗೆ ಕಡಲೆ ಹಿಟ್ಟು ಸೀಗೆ ಪುಡಿಲೆಲ್ಲ ಸ್ನಾನ ಆದಮೇಲೆ ಲಾಸ್ಟಿಗೆ ಸೋಪನ್ನ ಹಚ್ಬಿಟ್ಟು ಪಾಪುಗೆ ಲಾಸ್ಟ್ ಸ್ನಾನ ಮಾಡಿಸೋದು, ನೀರು ಹಾಕೋದು.
ಮನಿಕತ್ತು.
ಪಾಪುಗೆ ಹೊಗೆ ಕೊಡ್ತಾರಲ್ಲ, ಅದಕ್ಕೆ ಕೂದಲು, ಬೆಳ್ಳುಳ್ಳಿ ಸಿಪ್ಪೆ, ಅರಿಶಿನ, ಆಮೇಲೆ ಗಾಳಿ ಬೀಜ ಅಂತ ಸಿಗುತ್ತೆ, ಅದನ್ನು ನೆಕ್ಸ್ಟ್ ಶನಿವಾರ ತತ್ತೀವಿ. ಈಗ ಸದ್ಯಕ್ಕೆ ಇರೋದನ್ನು ಬಳಸ್ತಾ ಇದ್ದೀವಿ. ಬೆಳ್ಳುಳ್ಳಿ, ಕೂದಲು, ಅರಿಶಿನ, ರಾಗಿ ಹಿಟ್ಟು, ಸಾಂಬ್ರಾಣಿ. ಆಮೇಲೆ ಇನ್ನೇನು ಹಾಕ್ತೀಯಮ್ಮ ಅದಕ್ಕೆ?
ಸಾಂಬ್ರಾಣಿ, ಬೆಳ್ಳುಳ್ಳಿ ಸಿಪ್ಪೆ, ತಲೆ ಕೂದಲು.
ಅವೆಲ್ಲ ಏನಕ್ಕೆ ಹಾಕ್ತಿ ಹೇಳು?
ಪಾಪದ ದೃಷ್ಟಿ ಆಗ್ಬಾರ್ದು ಅಂತ ಅಷ್ಟೇ.
ಮನೆಗೆ ಅವರು ಇವರು ಬಂದು ಹೋಗ್ತಿರ್ತಾರಲ್ಲ, ಸೋಕೇನು ಆಗ್ದಂಗೆ, ಮಕ್ಕಳು ರಚ್ಚೆ ಹಿಡಿದಂಗೆ ಆಗಲಿ ಅಂತ ಮಾಡೋದು.
ಸೋಕಿಗಾದ್ರೆ ಆಗ್ಲೇ ಕಾಯಕ್ಕಿಟ್ರೆ ಅಂದೆ ನಾನು.
ಒಂದು ಕಂಟನ ಕಾಯಕ್ಕಿಟ್ಟಿದ್ದೀವಿ. ಒಲೆ ಆಗಿದ್ದಿದ್ರೆ ಸೌದೆ ಕೆಂಡ ಇರೋದು ಹಾಕ್ಬಿಡೋರು, ನಾವು ಗ್ಯಾಸಲ್ಲಿ ಕಂಟ ಕಾಯಿಸ್ಕೋಬೇಕು.
ಸಾಂಬ್ರಾಣಿ ದೇವ್ರ
ರಚ್ಚೆ ಹಿಡಿಯಲ್ಲ ಇದನ್ನ ಹಾಕಿದ್ರೆ. ನಮ್ಮ ಚಿಟ್ಟೆಗೂ ಅಷ್ಟೇ ರಾತ್ರಿ ಹೊತ್ತೆಲ್ಲ ಎದ್ದೆಲ್ಲ ಅಮ್ಮ ಹಾಕ್ಬಿಟ್ಟು ಮನಗ್ಸಿದೆ. ಇದು ಹಾಕಿದ ತಕ್ಷಣ ಮನೆಕೊಂಬಿಡೋಳು. ಈ ಥರ ಮಗುನ ಈ ಥರ ಕೆಂಡದಲ್ಲಿ ಈ ಥರ ಬೆಳ್ಳುಳ್ಳಿ ಸಿಪ್ಪೆ ಕೂದಲು ಇವೆಲ್ಲ ಹಾಕ್ಬಿಟ್ಟು ಹೊಗೆ ಕೊಟ್ಬಿಟ್ರೆ ರಾತ್ರಿ ಹೊತ್ತು ರಚ್ಚೆ ಹಿಡಿದಾಗ ಒಂದು ಅರ್ಧ ಗಂಟೆಗೆಲ್ಲ ಮನೆಕೊಂಬಿಡೋಳು. ಆಮೇಲೆ ಇನ್ನು ಅಶ್ವಗಂಧನೂ ಹಾಕ್ತಾರಲ್ವೇನಮ್ಮ ಅದಕ್ಕೆ?
ಹ್ಞೂ ಹಾಕು ಒಂಚೂರು, ಇನ್ನೊಂಚೂರು ಹಾಕು.
ಸೊ ಅದೆಂಥದ್ದು ಎಲೆ ಅಂತಿಲ್ಲೇನೋ,
ಲಾಸ್ಟಲ್ಲಿ ಹಾಕ್ಬಿಟ್ರೆ ಮನೆ ಒಳಗೆ ಹಾಕಿರ್ತೀವಿ. ಹಾಂ,
ಅದೆಂಥದ್ದು ಅಂತಿಲ್ಲೇನೋ,
ಸಾಕು ತೆಗಿ.
ಅದೇನು ಸೊಪ್ಪು ಅಂತೀಯ ಅದಕ್ಕೆ?
ಹಾಂ, ಕೆಟ್ಟದು
ಕೆಟ್ಟದ್ರ ಸೊಪ್ಪು ಅಂತಾರೆ ಅದಕ್ಕೆ. ಅಶ್ವಗಂಧ ಸೈಂಟಿಫಿಕ್ ನೇಮ್, ಅದನ್ನು ಹಾಕ್ತೀವಿ ನಾವು.
ಅಲ್ಲಿ ನೋಡಗಲ್ಲಿ.
ಮಾಡಿ ಮಾಡಿ ಮಾಡಿ. ಅಳ್ತೀಯ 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 ಮಗನೇ?
ಇವತ್ತಿಗೆ ಇದು ಹಾಕಿರಿ ಮಮ್ಮಿ, ಇದು ಹಾಕ್ಬಿಟ್ಟು ಸತ್ಬಿಟ್ಟು ಮನಸ್ಸಿ.
ತಲೆಗೆ ಲಾಸ್ಟಿಗೆ ಅರಿಶಿನ ಹಾಕಿ ಸ್ವಲ್ಪ ರಾಗಿ ಹಿಟ್ಟು ಹಾಕ್ಬಿಟ್ಟು ತಲೆ ಕಟ್ತೀಯಾ?
ಹ್ಞೂ.
ಅದೇನಕ್ಕೆ ಹಾಕೋದು?
ಶೀತ ಹೊಡಿಲಿ ಅಂತ.
ತಲೆ ಕಟ್ಟಕ್ಕೆ ಸ್ಕಾರ್ಫ್ ಕಟ್ ಮಾಡು ಅನ್ನಲ್ಲ.
ಹ್ಞೂ ಮಾಡ್ತೀನಿ, ಕೊಡಿಲಿ, ವಿಡಿಯೋ ಮಾಡ್ತೀನಿ.
ಅದು ನೋಡಲ್ಲ ಅದ. ಅರಿಶಿನ ಪುಡಿ ರಾಗಿ ಹಿಟ್ಟಲ್ವಾ?
ಹ್ಞೂ.
ಮುಖಕ್ಕೆ ಚೆನ್ನಾಗಿ ಚೆನ್ನಾಗಿ.
ಮೊಟ್ಟೆ ತಿಕ್ಕಿದ್ದೆ.
ಸಣ್ಣ ಇವಾಗ ಈಗಿರೋ ನಾವು ಹೆಂಗ್ ದೊಡ್ಡದು ಮಾಡಬೇಕು?
ಹ್ಞೂ, ರಾತ್ರಿ ಎಲ್ಲ ಮನ್ಗಿಲ್ವಲ್ಲವ.
ಹಾ.
ಭಾಳ ಚೆನ್ನಾಗಿ ಸುತ್ತೆ.
ಸಣ್ಣ.
ಈಗ ಅದೊಂದು ಬಟ್ಟೆ ರೆಡಿ ಮಾ.
ಕಾಲ್ ಕಟ್ಟಿ ಮಮ್ಮಿ, ಕಾಲ್ ಕಟ್ಟಿ.
ಕುಕ್ಕಿಸ್ಕೊಂಡಿರ್ತಾವಲ್ಲ.
ಕಾಲ್ಗಂಗೆ ಕಟ್ಟಿಬಿಟ್ರೆ ಸ್ಟ್ರೈಟಾಗಿ ನೀಡ್ತವೆ ಕಾಲು ಅಂತನಾ?
ನೀರು ಬಂತೇನ ಸೋಲಾರ್ ನೀರು?
ಬಂತು.
ಮೊನ್ನೆ ಅವರೇ ಚೆನ್ನಾಗಿರೋದು.
ಸುಡ ನೀರು ಬಂದು ಆಂಟಿ.
ಅಲ್ಲಿ.
2 ದಿನ ಐಸಿಲ್ ಇತ್ತಲ್ಲ, ಅದು ಕೊಟ್ಟಿರ್ಲಿಲ್ಲ ನಮಗೆ, ಫೀಡಿಂಗ್ ನೀರು ಕೊಟ್ಟಿರ್ಲಿಲ್ಲ. 2 ದಿನ ಕಾದ್ಬಿಟ್ಟು ಪಾಪ ಹೋಯ್ತು. ಮನೆಗೆ ಬನ್ನಿ ನೋಡ್ತೀವಿ ಅಂತ. ರಾತ್ರಿ 6:30 7 ಗಂಟೆಲ್ಲ ಬಂದ್ಬಿಟ್ಟು.
ಅಷ್ಟೊತ್ತಲ್ಲಿ ಬಂದೋಯ್ತಾ?
ಪಾಪದು ಒಕ್ಲ ಕಟ್ಟಾಗಿದೆ, ಅದನ್ನು ಪಾಪದು ಜೋಲಿ ಕಟ್ಟಬೇಕು. ಇದನ್ನು ಕಟ್ಟು.
ತಿಂಡಿ ಒಬ್ಳೆ.
ಫ್ಲಿಪ್ಕಾರ್ಟಿಂದ ನ್ಯೂ ಬಾರ್ನ್ ಬೇಬಿ ಅಂದರೆ ಪಾಪುಗೆ ತುಂಬ ಯೂಸ್ಫುಲ್ ಆಗುತ್ತೆ. ಪ್ರೀತಿ ಬುಕ್ ಮಾಡಿದ್ದಾಳೆ, ನಾನು ಇದು ಫಸ್ಟ್ ಟೈಮ್ ನೋಡಿದ್ದು. ಕಾಟನ್ ಲಂಗೋಟ್ಸು ವಿತ್ ಡೈಪರ್ ಥರ ಲಂಗೋಟ್ಸ್ ಬಂದಿದೆ, ವಾಷಬಲ್ಲು ನೋಡಿ. ಎಷ್ಟಪ್ಪ ಇದಕ್ಕೆ? ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹೊಸ್ದಾಗಿ ಮಗು ಆದಂಥ ತಾಯಂದಿರಿಗೆ ತುಂಬಾ ಯೂಸ್ಫುಲ್ ಇದೆ. 2 ಟೈಮ್ಸ್ ಪೀ ಮಾಡಿದ್ರೆ ಮಕ್ಕಳಿಗೆ ಒದ್ದೆನೂ ಆಗಲ್ಲ, ಫೀಲು ಆಗಲ್ಲ.
284.
ಒಳಗಡೆ ಪ್ಯಾಡ್ ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ.
ನಂಗೆ ಆಫರಲ್ಲಿ ಸಿಕ್ಕಿತ್ತು 284.
284ಗೆ 1 2 3 4 5 ಡೈಪರ್ ಬಂದಿದೆ. ಪರವಾಗಿಲ್ಲ, 2 ಟೈಮ್ ಪೀ ಮಾಡಿಸ್ಬೋದು ಇದರಲ್ಲಿ. ಪಾಪುಗೆ ಒದ್ದೆನೂ ಆಗಲ್ಲ, ನಮಗೂ ರಿಸ್ಕ್ ಇರಲ್ಲ, ತಾಯಂದಿರಿಗೂ ನೆಮ್ಮದಿಯಾಗಿರ್ಬೋದು ನೋಡಿ. ಇಷ್ಟ ಆಯಿತು ನನಗೆ. ಮಾಮೂಲಿ ಲಂಗೋಟ್ಸ್ಗಿಂತ ಇದು ತರಿಸ್ಕೊಂಡ್ಬಿಟ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ನ್ಯೂ ಬಾರ್ನ್ ಬೇಬೀಸ್ಗೆ. ಒಂದು 6 ಮಂತ್ಸ್ವರೆಗೂ ಒಳ್ಳೆ ಬೆನಿಫಿಟ್ ಆಗುತ್ತೆ ನೋಡಿ. ತರಿಸ್ಕೊಳ್ಳಿ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಪ್ರೀತಿ ಹೆಂಗೂ ತರಿಸಿದ್ಲಲ್ಲ, ಅದಕ್ಕೆ ಒಂದು ವೀಡಿಯೋ ಮಾಡಿಕೊಂಡು ಯಾರಿಗಾರ ಒಂದು ಯೂಸ್ ಆಗಲಿ ಅಂತ. ಯಾಕೆ ನಾನೇ ನೋಡಿರಲಿಲ್ಲಲ್ಲ, ಈಗ ಹೊಸ್ದಾಗಿ ಬಂದಿದ್ದಾವೆ ಅನ್ಸುತ್ತೆ ಈ ಥರ ಡೈಪರ್ಸ್ಗಳು. ಇಷ್ಟ ಆಯಿತಾ? ಕ್ಲಾತು ಎಷ್ಟು ಚೆನ್ನಾಗಿದೆ ಅಂತ, ಸಾಫ್ಟಾಗಿ ಮಕ್ಕಳಿಗೆ ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಪಾಪುಗೆ ಹೇಗೆ ಸ್ನಾನ ಮಾಡಿಸ್ತೀವಿ, ನ್ಯೂ ಬಾರ್ನ್ ಬೇಬಿಗೆ ಸ್ನಾನ ಮಾಡಿಸೋ ಬಗ್ಗೆ ನಮ್ಮ ಹಳ್ಳಿ ಶೈಲಿಯಲ್ಲಿ ನಮ್ಮನೆ ರೀತಿಯಲ್ಲಿ ನಿಮಗೆ ಶೇರ್ ಮಾಡಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ಪು ಯಾವ ಥರ ನಾವು ಫಾಲೋ ಮಾಡ್ತೀವಿ, ಮಗುವಿಗೆ ನಾವು ಏನು ಹಚ್ತೀವಿ, ಹೇಗೆ ಸ್ನಾನ ಮಾಡಿಸ್ತೀವಿ, ಹೇಗೆ ಮಸಾಜ್ ಮಾಡ್ತೀವಿ, ಯಾವ ರೀತಿ ಹೊಗೆ ಎಲ್ಲ ಕೊಡ್ತೀವಲ್ಲ ಪಾಪುಗೆ, ಅದಕ್ಕೆ ಏನೆಲ್ಲ ಬಳಸ್ತೀವಿ, ಶೀತ ಆಗದಿರೋದಕ್ಕೆ ಏನೆಲ್ಲ ಪ್ರಿಕಾಷನ್ ಮಾಡ್ತೀವಿ, ಮನೆಯಲ್ಲಿರೋಂಥ ವಸ್ತುಗಳನ್ನ ಬಳಸಿ ಅಂತ ಶೇರ್ ಮಾಡಿದ್ದೀನಿ. ಇದು ನಮ್ಮ ಮನೇಲಿ ನಮ್ಮ ಊರ ಸೈಡಲ್ಲಿ ಮಾಡೋವಂಥ ಒಂದು ಪದ್ಧತಿ, ಮಕ್ಳಿಗೆ ಬಾಣಂತನದಲ್ಲೆಲ್ಲ ಮಾಡೋದು. 6 ಮಂತ್ಸ್ವರೆಗೂ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಅದ್ರ ಜೊತೆಗೆ ಇವತ್ತು ಈ ವ್ಲಾಗಲ್ಲಿ ನಾನು ಪಾಪುದು ಕ್ಲಾತ್ ಡೈಪರ್ ಲಂಗೋಟ್ಸ್ನ ತೋರಿಸಿದ್ದೀನಿ. ತುಂಬಾ ಯೂಸ್ಫುಲ್ ಇದೆ, ನ್ಯೂ ಮದರ್ಸ್ಗೆ ತುಂಬ ಬೆನಿಫಿಟ್ ಸಿಗುತ್ತೆ. ಒಂದು 2 ಸಲ ಪೀ ಮಾಡಿದ್ರೂ ಮಗುಗೆ ಒದ್ದೆನೂ ಆಗಲ್ಲ, ಮಗುಗೆ ಅಂತ ಇಚ್ಚಿಂಗ್ ಅನ್ಸಲ್ಲ, ಯಾವುದೇ ರೀತಿ ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ, ಮಗು ಆರಾಮ್ಸೆ ನಿದ್ದೆ ಮಾಡ್ಬೋದು. ಇವನ್ನ ತರಿಸ್ಕೊಂಡ್ರೆ ನೀವು ಆರಾಮ್ಸೆ ಒಂದು ವರ್ಷದವರೆಗೂ ಬಳಸ್ಬೋದು. ಅಂದರೆ ಸೈಜಸ್ ವೈಸು ನೀವು ಅವಾಗವಾಗ ಬುಕ್ ಮಾಡಿ ತರಿಸ್ಕೋಬೇಕಾಗತ್ತೆ ಅಷ್ಟೇ. ಈಗ ಪ್ರೀತಿ ತರಿಸಿರೋಂಥ ಡೈಪರು 6 ತಿಂಗಳವರೆಗೂ ಆರಾಮಾಗಿ ಬಳಸ್ಬೋದು. ಮಗು ದಪ್ಪ ಆದಂಗೆ ಆದಂಗೆ ಬೇರೆ ಬೇರೆ ಸೈಜಲ್ಲಿ ತರಿಸ್ಕೋಬೇಕಾಗತ್ತೆ ಅಷ್ಟೇ. ತುಂಬ ಯೂಸ್ಫುಲ್ ಇದೆ, ಬೇಗನೂ ಒಣಗತ್ತೆ. ನನಗೆ ತುಂಬಾ ಇಷ್ಟ ಇದು. ಕ್ಲಾತು ಅಷ್ಟೇ ಎಷ್ಟು ಚೆನ್ನಾಗಿದೆ ಗೊತ್ತಾ. ನ್ಯೂ ಮದರ್ಸ್ಗೆ ಇದೊಂದು ಸಜೆಸ್ಟ್ ಮಾಡ್ತಾಯಿದ್ದೀನಿ, ದಯವಿಟ್ಟು ತೊಗೊಳ್ಳಿ. ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ಯಾಕೆ ಗೊತ್ತಾ, ಅದು ನಿದ್ದೆ ಇರಲ್ಲ ಏನಿರಲ್ಲ, ಮಕ್ಕಳು ಅವಾಗವಾಗ ಪೀ ಮಾಡ್ತಾಯಿದ್ರೆ ಅಳ್ತಾ ಇರ್ತವೆ ಒದ್ದೆ ಆದಾಗೆಲ್ಲ. ಅದಕ್ಕೋಸ್ಕರ ಇದನ್ನು ತಗೊಂಡ್ರೆ ಡೈಪರ್ ಹೊರ್ಗಡೆಯಿಂದ ಸಿಗುವಂಥ ಡೈಪರ್ಗಳನ್ನ ಬಳಸೋದು ಕಮ್ಮಿ ಮಾಡ್ಬೋದು. ಇದು ಪಾಪುಗೆ ಸ್ಕಿನ್ಗೂ ಸಹ ಹೆಲ್ತಿಯಾಗಿರುತ್ತೆ, ಸ್ಕಿನ್ಗೂ ಸಹ ಒಳ್ಳೇದಾಗತ್ತೆ. ಹಾಗೆ ಮಗುಗೆ ಆರಾಮಾಗಿ ಒಳ್ಳೆ ಫೀಲ್ ಕೊಡುತ್ತೆ. ನಮಗೂ ವಾಶ್ ಮಾಡಿ ವಾಶ್ ಮಾಡಿ ಬಳಸ್ಬೋದು, ದುಡ್ಡು ಸಹ ಸೇವ್ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಆ ಪ್ರಾಡಕ್ಟು ಲಿಂಕ್ ಹಾಕಿರ್ತೀನಿ. ಹಾಗೆ ಬೇಬಿಗೆ ಯಾವ ಸೋಪ್ ಬಳಸ್ತೀನಿ ಅಂತಲೂ ತೋರಿಸಿದ್ದೀವಿ. ಇದಿಷ್ಟು baby care ವ್ಲಾಗ್ ಆಗಿರುತ್ತೆ. ವಿಲೇಜ್ ಸ್ಟೈಲಲ್ಲಿ ಬೇಬಿಗೆ ಸ್ನಾನ ಮಾಡಿಸುವ ಬಗ್ಗೆ ಈ ವ್ಲಾಗ್ ಆಗಿರುತ್ತೆ. ಸರಿ, ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಈ ವ್ಲಾಗು ನಿಮ್ಮೆಲ್ಲರಿಗೂ ಖುಷಿ ಕೊಟ್ಟಿದೆ, ಯೂಸ್ ಆಗಿದೆ ಅಂತ ಅನ್ಕೊತೀನಿ. ಆದಷ್ಟು ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಚಾರದೊಂದಿಗೆ ಸಿಗೋಣ. ಬಾಯ್ ಬಾಯ್. ಹಾಗೆ ಯಾವ ಥರ ವೀಡಿಯೋಸ್ ಬೇಕಂತ ಕಾಮೆಂಟ್ ಮಾಡಿ. ಈ ಬಾಣಂತನದ ಬಗ್ಗೆ, ಮಗುವಿನ ಆರೈಕೆ ಬಗ್ಗೆ, ಅದ್ರ ಬಗ್ಗೆ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ. ಸರಿ, ಬಾಯ್.